ನಮಸ್ಕಾರ, ನಾನು ಡಾಕ್ಟರ್ ರಂಜಿತಾ ಎಸ್ ನಾಯಕ್, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ, ಆದರ್ಶ ಆಸ್ಪತ್ರೆ, ಉಡುಪಿ. Signs and symptoms of breast cancer ಅಂತ ಬರುವಾಗ ಫಸ್ಟ್ ಆಫ್ ಆಲ್ ನಾವು ಆಲ್ರೆಡಿ ತಿಳಿಸಿದಾಗೆ lump in the breast. Second point ಏನ್ ಬರುತ್ತೆ ಅಂತ ಹೇಳಿದ್ರೆ ಬ್ರೆಸ್ಟಿನ ಸೈಜ್ ಅಲ್ಲಿ ಚೇಂಜ್ ಕಾಣುತ್ತೆ. ಒಂದು ಬ್ರೆಸ್ಟ್ ದೊಡ್ಡದು, ಇನ್ನೊಂದು ಬ್ರೆಸ್ಟ್ ಚಿಕ್ಕದು ಕಾಣುತ್ತೆ. ನಿಪ್ಪಲಿಂದ ಅಬ್ನಾರ್ಮಲ್ ಡಿಸ್ಚಾರ್ಜ್ ಬರುತ್ತೆ. ಏನ್ ಡಿಸ್ಚಾರ್ಜ್ ಅಂದ್ರೆ ರಕ್ತ ಬರ್ಬೋದು, ರೇಸಿ ತರ ಬರ್ಬೋದು, ಹಾಲಿನ ತರ ಒಂದು ದ್ರವ್ಯ ಬರ್ಬೋದು. ಇದು ಅಬ್ನಾರ್ಮಲ್. ಇದು ಹೆಚ್ಚಾಗಿ ಏನಾಗುತ್ತೆ, breast cancer ಅಂತ ಹೇಳುವಂತದ್ದು ರಿಪ್ರೊಡಕ್ಟಿವ್ ಏಜ್ ಗ್ರೂಪ್ ಮತ್ತೆ ಪೆರಿಮೆನೋಪಾಸಲ್ ಮತ್ತೆ ಮುಟ್ಟು ನಿಂತ ಏಜ್ ಗ್ರೂಪ್ ಅಲ್ಲಿ ಬರುವಂತ ಕ್ಯಾನ್ಸರ್. ಸೊ ಇದು ಬರೇ ಬ್ರೆಸ್ಟ್ ಅಲ್ಲಿ ಮಾತ್ರ ಚೇಂಜಸ್ ಬರುವುದಿಲ್ಲ, ಆಕ್ಸಿಲರಿ ಏರಿಯಾ ಅಂದ್ರೆ ನಮ್ಮ ಕಂಕುಳಲ್ಲಿ ಸಹ ಒಂದು ಲಂಪ್ ಕಂಡು ಇದು ಕ್ಯಾನ್ಸರ್ ರೂಪದಲ್ಲಿ ಬರ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ಬ್ರೆಸ್ಟಿಗೂ ನಮ್ಮ ಕಂಕುಳಿಗೂ ಕನೆಕ್ಷನ್ ಇದೆ. ಸೊ ಕಂಕುಳಲ್ಲಿ ಸಹ ಹೆಂಗಸರಲ್ಲಿ ಏನಾದ್ರೂ ಲಂಪ್ ಕಾಣಿಸಿದ್ರೆ ಅದು breast cancer ಆಗಿರ್ಬೋದು. ಸೆಕೆಂಡ್ ಏನಾಗತ್ತೆ ಅಂತ ಹೇಳಿದ್ರೆ symptoms ಎಲ್ಲ ನೋಡಿದಿರಿ, ಆಲ್ರೆಡಿ ಲಂಪ್ ಇದೆ, ಅವರನ್ನ ಪರೀಕ್ಷೆಗೆ ಒಳಪಡಿಸ್ತೇವೆ. ಫಸ್ಟ್ ಆಫ್ ಆಲ್ ನಾವು ಒಂದು ಸೋನೋ ಮ್ಯಾಮೋಗ್ರಫಿ ಅಥವಾ ಮ್ಯಾಮೋಗ್ರಫಿ ಅಂತ ನಾವು ಸಜೆಸ್ಟ್ ಮಾಡ್ತೇವೆ. ಅದಾದ್ಮೇಲೆ ಏನ್ ಮಾಡ್ತೇವೆ, we will proceed with biopsy. ಅದರದ್ದು ರಿಪೋರ್ಟ್ ಏನ್ ಬರುತ್ತೆ ಅಂತ ಹೇಳಲಿಕ್ಕೆ ಅದರದ್ದೊಂದು ಪೀಸ್ ಅನ್ನ ತೆಗೆದು ನಾವು ಪೆಥಾಲಜಿ ಡಿಪಾರ್ಟ್ಮೆಂಟ್ಗೆ ಕಳಿಸ್ತೇವೆ. ಇದರಲ್ಲಿ ಕ್ಯಾನ್ಸರ್ ಅಂತ ಬಂದಲ್ಲಿ first stage of breast cancer ಅಲ್ಲಿ ಟ್ರೀಟ್ಮೆಂಟ್ ಅತಿ ಸಿಂಪಲ್. ಆ ಲಂಪನ್ನ ತೆಗೆದು ಬ್ರೆಸ್ಟ್ ಅನ್ನ ಮ್ಯಾಸ್ಟೆಕ್ಟಮಿ ಅಂತ ಮಾಡ್ತೇವೆ. ಸೆಕೆಂಡ್ ಸ್ಟೇಜ್ ಅದರ ಮುಂದೆ ಅದು ಹರಡಿದ್ರೆ ಆ ಬ್ರೆಸ್ಟ್ ಒಟ್ಟಿಗೆ ಆಕ್ಸಿಲರಿ ಲಿಂಫ್ ನೋಡ್ ಅಂತ ಹೇಳ್ತೇವೆ. ಕಂಕುಳಲ್ಲಿ ಬರುವಂತ ಗ್ರಂಥಿಯನ್ನು ಸಹ ನಾವು ಸರ್ಜರಿ ಮೂಲಕ ತೆಗಿತೇವೆ. ಅದರ ನೆಕ್ಸ್ಟ್ ಡಿಪೆಂಡಿಂಗ್ ಆನ್ ಯಾವ ಟೈಪ್ ಇದು ಕ್ಯಾನ್ಸರ್ ಇದು ಅಂತ ಹೇಳಿ ಬಂದ ನಂತರ ಅದಕ್ಕೆ ಕೀಮೋ ಮತ್ತೆ ರೇಡಿಯೇಷನ್ ಸಜೆಸ್ಟ್ ಮಾಡ್ತೇವೆ.